Hi, hello, namaste. Welcome, welcome, welcome to Mathmads YouTube channel, where learning math is made easier. Usual ಆಗಿ ನಾನು 10th standard ಅವ್ರಿಗೆ ಇನ್ವೈಟ್ ಮಾಡ್ತಾ ಇದ್ದೆ, ಅಥವಾ I would invite the second PU ones, but ಈ ವಿಡಿಯೋ ಒಂದು ಸ್ವಲ್ಪ ಸ್ಪೆಷಲ್, ಯಾಕಂದ್ರೆ this video is exclusively for first PU students. I know ನಿಮ್ಮ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ನಿಮ್ಮ ಫೈನಲ್ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ. ಸೊ ನಿಮಗೂ ಒಂದು ತಕ್ಕ ಮಟ್ಟಿಗೆ ಯೂಸ್ ಆಗ್ಲಿ ಅಂತ I am making it now. Actually ನಾನು ನೆಕ್ಸ್ಟ್ ಇಯರ್ ಇಂದ ಫಸ್ಟ್ PU start ಮಾಡೋಣ ಅನ್ಕೊಂಡೆ, but present is better than future ಅನ್ಬಿಟ್ಟು ನಾನು ಈಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಎಲ್ಲ ಪ್ರೀತಿಯ ಫಸ್ಟ್ PU ವಿದ್ಯಾರ್ಥಿಗಳಿಗೆ, ಫಸ್ಟ್ PU ಸ್ಟೂಡೆಂಟ್ಸ್ಗೆ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ welcome again to Mathmads YouTube channel in a much more better version. Okay, so simple ಆಗಿ ಫಸ್ಟ್ ಇವಾಗ ವಿಷಯಕ್ಕೆ ಬಂದ್ಬಿಡ್ತೀನಿ. ಈ ವಿಡಿಯೋದಲ್ಲಿ ಏನೇನು ಓದ್ತಾ ಇದೀವಿ ಅಂತ ಸಿಂಪಲ್. ನಾನು ಪಾರ್ಟ್ ಸ್ಪೆಸಿಫಿಕ್ ಆಗಿ ಹೋಗ್ತಾ ಇದ್ದೀನಿ, because ಇವಾಗ ನಾನು ಚಾಪ್ಟರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನೀವು ಯಾರು ನೋಡಲ್ಲ. ಅಂಡ್ ಫಸ್ಟ್ ಆಫ್ ಆಲ್ ಇವಾಗ ಮಾರ್ಕ್ಸ್ ತೆಗಿಯೋ ಟೈಮ್, ನಾಲೆಜು ಮಾರ್ಕ್ಸ್ ಎರಡು ಬ್ಲೆಂಡ್ ಆಗ್ಬೇಕು. ಇವಾಗ ಬರೀ ನಾಲೆಜ್ ತಗೊಳ್ಳೋ ಟೈಮ್ ಅಲ್ಲ ಇದು. ಓಕೆ, ಸೊ ನಾನು 70 60 ಬರ್ತಾರೋರು 80 ಹೆಂಗ್ ತೆಗಿಯೋದು, ಫೇಲ್ ಆಗ್ತಾ ಇರೋರು ಪಾಸ್ ಹೆಂಗ್ ಆಗೋದು, ಒಂದ್ 30 40 ಹತ್ರ ಹತ್ರ ಆವರೇಜ್ ಅಲ್ಲಿ ಇದೀವಿ, ನಾವ್ ಹೆಂಗ್ ಬೆಟರ್ ಮಾಡ್ಕೊಳ್ಳೋದು with strategy, with proven strategy, part specific. ನಾನು 80 on 80 direct ಆಗಿ ತೆಗೀರಿ ಅಂತ ಹೇಳಲ್ಲ, ನಾನು ಚಿಕ್ಕದು ಸ್ಮಾಲ್ ಸ್ಮಾಲ್ ಪಾರ್ಟ್ಸ್ ಹೋಗ್ತೀನಿ. ಪಾರ್ಟ್ ಬಿ ಎಲ್ ಫುಲ್ ಹೆಂಗ್ ತೆಗಿಯೋದು, ಪಾರ್ಟ್ ಸಿ ಎಲ್ ಫುಲ್ ಹೆಂಗ್ ತೆಗಿಯೋದು, ಪಾರ್ಟ್ ಡಿ ಎಲ್ ಫುಲ್ ಹೆಂಗ್ ತೆಗಿಯೋದು, as well as part L ಹೆಂಗ್ ಫುಲ್ ತೆಗಿಯೋದು ಅಂತ ಪಾರ್ಟ್ ಬೈ ಪಾರ್ಟ್ ಹೋಗ್ತೀನಿ. ಅಂಡ್ ಪಾರ್ಟ್ಸ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಔಟ್ ಆಫ್ ಔಟ್ ಬರ್ತಾ ಇದೆ ಅಂದ್ರೆ ಆಬ್ವಿಯಸ್ಲಿ your outer marks, ನಿಮ್ ಲಾರ್ಜರ್ ಮಾರ್ಕ್ಸ್ 80ಗೆ ನಿಮ್ಗೆ ಜಾಸ್ತಿನೇ ಬರುತ್ತೆ. ಓಕೆ, ಸೊ ಈಸಿಯಾಗಿ ನೀವು ಬರೆಯಬಹುದಂತ ಒಂದು ಪಾರ್ಟ್ ಇದೆ, that is part 5. Because ಇದ್ರಲ್ಲಿ ಬರುವಂತ ಕ್ವೆಶನ್ಸ್ ಬೋರ್ಡೇ ಹೇಳ್ಬಿಟ್ಟಿದೆ ಇದರಲ್ಲೇ ಕೊಡಬೇಕು ಅಂತ. So you are at advantage, ಕರೆಕ್ಟಾ? So relation and function chapter ಅಲ್ಲಿ ಆತರ ಯಾವ್ಯಾವ ಚಾಪ್ಟರ್ಸ್ ಇದೆ, ಯಾವ ಯಾವ ಕ್ವೆಶನ್ಸ್ಗೆ ಯಾವ ಯಾವ ತರ ಆನ್ಸರ್ ಬರುತ್ತೆ, ನಿಮ್ಗೆ ಫುಲ್ ಮಾರ್ಕ್ಸ್ ಸಿಗುತ್ತೆ with paper presentation, with strategies. ನೋಡ್ತಾ ಹೋಗೋಣ. Okay, so first let start with relation and function. ನಾನು ಸುಳ್ಳು ಹೇಳ್ಬಾರ್ದು, ನಾನು ಸುಳ್ಳು ಹೇಳಲ್ಲ ಅನ್ನೋದಕ್ಕೆ ನಾನು ಬ್ಲೂ ಪ್ರಿಂಟ್ ಇಂದಾನೆ ತೋರಿಸ್ತಾ ಇದೀನಿ, ಸೊ that ನಿಮಗೊಂದು ಕ್ಲಾರಿಟಿ ಇರುತ್ತೆ ನೀವು ಓದ್ತಿರೋದು ಕರೆಕ್ಟ್ ಆಗಿದೆ ಅಂತ. ಓಕೆ, ಸೊ ಫಸ್ಟ್ ನೋಡಿ ಇಲ್ಲಿ ಕ್ವೆಶನ್ ನಂಬರ್ 39 ಎಲ್ಲರಿಗೂ ಕಾಣಿಸ್ತಿದೆ ಅಂತ ಅನ್ಕೊಂಡಿದೀನಿ. ಕ್ವೆಶನ್ ನಂಬರ್ 39 ಅಲ್ಲಿ ನಾನು ಹೇಳ್ದೆ ನಿಮಗೆ ಬೋರ್ಡ್ ಏನೇ ಸ್ಪೆಸಿಫೈ ಮಾಡಿರ್ತಾರೆ ಯಾವ ತರ ಕ್ವೆಶನ್ಸ್ ಕೊಡಬೇಕು ಅಂತ. ಆಸ್ you can see ಏನ್ ಕೊಟ್ಟಿದ್ದಾರೆ, some functions and their graphs. ನಿಮಗೆ ಸುಮಾರು ತರದ ಗ್ರಾಫ್ಸ್ ನ ಫಂಕ್ಷನ್ಸ್ ನ ಓದಿರ್ತೀರಾ, ಆ ಫಂಕ್ಷನ್ಸ್ ನ ಯಾವ್ದಾದ್ರು ಒಂದು 3-4 ನೀವು ಕೇಳ್ಬೋದು ಅಂತ ಹೇಳಿದ್ದಾರೆ. ಓಕೆ, ಅಂಡ್ ರಿಪೀಟ್ ಜಾಸ್ತಿ ಯಾವ್ದಾಗಿದೆ ಅದನ್ನು ತೋರಿಸ್ಬಿಡ್ತೀನಿ. ಓಕೆ, ರಿಪೀಟ್ ಯಾವ್ದು ಜಾಸ್ತಿ ಆಗಿದೆ ಅಂದ್ರೆ ನೀವು ಇಲ್ಲಿ ನೋಡ್ಬೋದು, question number 39 define signum function. Next question number 39 ಬೇರೆ ಬೇರೆ ಪೇಪರ್ಸ್ ಇಂದ, ಹಳೆ ಪೇಪರ್ಸ್ ಇಂದ ತಗೊಂಡಿದ್ದೀನಿ, ಮಾಡ್ಯುಲಸ್ ಫಂಕ್ಷನ್. ಅದೇ ತರ ಇನ್ನೂ ಒಂದು ಜಾಸ್ತಿ ರಿಪೀಟ್ ಆಗಿದೆ ಯಾವುದು, ಡಿಫೈನ್ Greatest Integer Function. ತುಂಬಾ ಫಂಕ್ಷನ್ಸ್ ಇದೆ ಇನ್ನ, ಬಟ್ ಆ ಮೂರ ಎಷ್ಟೋ ಫಂಕ್ಷನ್ಸ್ ಅಲ್ಲಿ ರ್ಯಾಷನಲ್ ಫಂಕ್ಷನ್ ಇದೆ, ಕಾನ್ಸ್ಟೆಂಟ್ ಫಂಕ್ಷನ್ ಇದೆ, ಅದೆಲ್ಲದ್ರಲ್ಲೂ ಈ ಮೂರ್ ಜಾಸ್ತಿ ರಿಪೀಟ್ ಆಗಿದೆ. ಈ ಮೂರ್ ನೀವು ಓದ್ಕೊಂಡ್ರೆ ಸಾಕು, 5 ಮಾರ್ಕ್ಸ್ ಗ್ಯಾರಂಟಿ. ಓಕೆ, ಸೊ ಗೊತ್ತಾಯ್ತಲ್ವಾ? ವಿತ್ ಬ್ಲೂ ಪ್ರಿಂಟ್ ತೋರಿಸಿದೀನಿ. ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಆಗಿ ಇವಾಗ ನಾವು let's go to the 39th question. Out of out ತೆಗಿಬೇಕು. ಈಗ ಔಟ್ ಆಫ್ ಔಟ್ ತೆಗಿಬೇಕು ಅಂದ್ರೆ ಕೆಲವೊಂದು ಸ್ಟೆಪ್ಸ್ ನ ನೀವು ಫಾಲೋ ಮಾಡ್ಲೇಬೇಕು. There should be a way of presenting things. So ಏನೇನು ಇರ್ಬೇಕು ನಿಮ್ ಕ್ವೆಶನ್ ಅಲ್ಲಿ? ನೀವು ಆನ್ಸರ್ ಬರೀಬೇಕಾದ್ರೆ ಫಸ್ಟ್ ಯಾವಾಗ್ಲೂ ಡೆಫಿನೇಷನ್ ಇರ್ಬೇಕು.
ಯಾಕಿರ್ಬೇಕು ಡೆಫಿನೇಷನ್? ನೋಡಿ, ಮ್ಯಾಥ್ಸ್ ಅಲ್ಲಿ ಜಾಸ್ತಿನೇ ಸ್ಟೆಪ್ಸ್ ಇರುತ್ತೆ. ಸೊ ನೀವು ಡಿಫೈನ್ ಅಂದ್ರೆ ಎಕ್ಸ್ಪ್ಲೈನ್ ಮಾಡುವಂತದ್ದು ಏನೂ ಇಲ್ಲ compare to chemistry and physics ಅಲ್ವಾ? ಸೊ ಮ್ಯಾಥ್ಸ್ ಅಲ್ಲಿ ಎಲ್ಲಿ ಸಿಗುತ್ತೆ ಆ ಚಾನ್ಸ್, ನೀವು ಆ ಚಾನ್ಸ್ ನ ಯೂಸ್ ಮಾಡ್ಕೊಳ್ಳಿ, ಆದಷ್ಟು ಬರೆಯೋದಕ್ಕೆ ಟ್ರೈ ಮಾಡಿ. ಇಲ್ಲ ಚಾನ್ಸ್ ಇದೆ, ಸೊ ದಯವಿಟ್ಟು ಆ ಚಾನ್ಸ್ ನ ಯೂಸ್ ಮಾಡ್ಕೊಳ್ಳಿ. ಓಕೆ, ಡಿಫೈನ್ ಮಾಡಿದ ತಕ್ಷಣ ನೀವು ಆ ಫಂಕ್ಷನ್, ಆ ಡಿಫಿನೇಷನ್ ಅಲ್ಲಿ ಹೇಳಿರ್ತೀರಾ ಫಂಕ್ಷನ್ ಹೆಂಗ್ ಕಾಣಿಸುತ್ತೆ, ಫಂಕ್ಷನ್ ಹೆಂಗ್ ಕೆಲಸ ಮಾಡುತ್ತೆ, ಒಂದ್ ಟೈಪ್ ಆಫ್ ಪರ್ಸನ್ ಅದು ಅದ್ರ ಕೆಲಸ ಮಾಡಕ್ ಬಂದಿದೆ ಅಂತ ಅನ್ಕೊಳ್ಳಿ. ಓಕೆ, ಸೊ ಅದು ಹೆಂಗ್ ಕೆಲಸ ಮಾಡುತ್ತೆ ಅಂತ ನೀವು ತೋರಿಸ್ಬೇಕು. ಸ್ವಲ್ಪ ಒಂದೆರಡು ಸ್ಟೆಪ್ ಅಲ್ಲಿ ತೋರಿಸಿದ್ರೆ ಆಯ್ತು. You give two inputs, show two outputs, ಅಷ್ಟು ಸಾಕು. ನೆಕ್ಸ್ಟ್ ನೀವು ಏನೇ ಫಂಕ್ಷನ್ ಓದಿದ್ರು ಅದನ್ನ ಗ್ರಾಫಿಕಲಿ ಅರ್ಥ ಮಾಡ್ಕೊಂಡ್ರೆ ಇನ್ನ ಬೆಟರ್ ಐಡಿಯಾ ಸಿಗುತ್ತೆ. ಸೊ ಗ್ರಾಫ್ ನೀವು ಟೇಬಲ್ ಮಾಡ್ತೀರಾ, ಗ್ರಾಫ್ ತೋರಿಸ್ತೀರಾ. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಒಂದು ಕೊಟ್ಟಿದ್ರೇನು, ಡೊಮೈನ್ ಅಂಡ್ ರೇಂಜ್ ಬರೀರಿ ಅಂತ. ಡೊಮೈನ್ ಅಂಡ್ ರೇಂಜ್ ನ ಸಿಂಪಲ್ ಆಗಿ ಗ್ರಾಫ್ ನೋಡ್ಕೊಂಡೇ ಬರೀತೀರಾ. ಅಲ್ಲಿಗೆ ಸಮಾಪ್ತಿ, 5 ಮಾರ್ಕ್ಸ್ ನಿಮ್ದು. ಈ ಮೂರಲ್ಲಿ ಒಂದು ಬರುತ್ತೆ. So let start. First ಯಾವ್ದಿದೆ? First ಯಾವ್ದಿದೆ? ಫಸ್ಟ್ ಯಾವ್ದಿದೆ? ಫಸ್ಟ್ ನಮಗೆ ಮಾಡ್ಯುಲಸ್ ಫಂಕ್ಷನ್ ಇದೆ. ಮಾಡ್ಯುಲಸ್ ಫಂಕ್ಷನ್ ಹೆಂಗ್ ಜ್ಞಾಪಕ ಇಟ್ಕೊಳ್ಳೋದು? ನಾನು ಯೂಶಲ್ ಆಗಿ ಈ ಆಕ್ಟಿವಿಟೀಸ್ ಸ್ವಲ್ಪ ಕ್ರೇಜಿ ಆಕ್ಟಿವಿಟೀಸ್ ಮಾಡಿಸ್ತಾ ಇರ್ತೀನಿ, ರಿಯಲ್ ಲೈಫ್ ಕನೆಕ್ಟ್ ಮಾಡಕ್ ಟ್ರೈ ಮಾಡ್ತಾ ಇರ್ತೀನಿ ನಾನು ಚಾಪ್ಟರ್ಸ್ನೆಲ್ಲ. ಸೊ ಹಿಂಗೆ ಒಂದು ಆಕ್ಟಿವಿಟಿ ಕೊಟ್ಟಾಗ ಯಾರೊಬ್ರು ಹೇಳಿದ್ರು, ಅದನ್ನೇ ನಿಮ್ಗೂ ಎಕ್ಸಾಂಪಲ್ ಕೊಡ್ತಾ ಇದೀನಿ. ಓಕೆ, ನಿಮ್ಮ ಏಜ್ ಅವ್ರು, ನಿಮ್ಮ ಮೈಂಡ್ ಸೆಟ್ ಇರೋರೇ ಹೇಳಿರೋ ಎಕ್ಸಾಂಪಲ್ ಇದು. ಏನ್ ಹೇಳ್ಬಿಟ್ಟ ಅವನು, ಮಾಡ್ಯುಲಸ್ ಫಂಕ್ಷನ್ ರಿಯಲ್ ಲೈಫ್ ಎಲ್ಲಿ ಯೂಸ್ ಆಗುತ್ತೆ ಅಂತ ಕೇಳಿದ ತಕ್ಷಣ it is nothing but a score card. ಒಂದು ಕ್ರಿಕೆಟ್ ಸ್ಕೋರ್ ಎಕ್ಸಾಂಪಲ್ ಕೊಟ್ಟ. ಕ್ರಿಕೆಟ್ ಅಲ್ಲಿ ನೀವು ರನ್ಸ್ ಹೊಡಿರಿ, ನೀವು ರನ್ಸ್ ಹೊಡಿದೇ ಇರಿ, ನೀವು ರನ್ಸ್ ಒಡಿಸ್ಕೊಳ್ಳಿ, ಏನೇ ಟೈಪ್ ಆಫ್ ಥಿಂಗ್ಸ್ ಆದ್ರೂನು ನಿಮ್ಗೆ ಯಾವ್ದು ನೆಗೆಟಿವ್ ಆಗಿ ಟ್ರೀಟ್ ಮಾಡಲ್ಲ. ಈಗ ಆಕ್ಚುಲಿ ಔಟ್ ಆದ್ರೆ ನೆಗೆಟಿವ್ ಅದು ಬ್ಯಾಟ್ಸ್ಮನ್ಗೆ. ನೀವು ರನ್ಸ್ ಒಡ್ಸ್ಕೊತಾ ಇದೀರಾ ಅಂದ್ರೆ ಬೌಲರ್ ನೆಗೆಟಿವ್, ಬಟ್ ಸ್ಟಿಲ್ ನಾವು ಒಂದೇ ಒಂದು ನೆಗೆಟಿವ್ ಸೈನ್ ನೋಡಲ್ಲ, ಕರೆಕ್ಟಾ? ಸೊ ಮಾಡ್ಯುಲಸ್ ಫಂಕ್ಷನ್ ಅದೇ ತರ, ನೀವು ಅದಕ್ಕೆ ಪಾಸಿಟಿವ್ ವ್ಯಾಲ್ಯೂಸ್ ಕೊಡಿ, ಪಾಸಿಟಿವ್ ಔಟ್ಪುಟೇ ಕೊಡುತ್ತೆ. ನೀವು ಅದಕ್ಕೆ ನೆಗೆಟಿವ್ ವ್ಯಾಲ್ಯೂಸ್ ಕೊಡಿ, but still it gives you a positive output. Okay, so ಅದನ್ನ ಇವಾಗ ಮ್ಯಾಥಮೆಟಿಕಲಿ ಕಲಿತಾ ಹೋಗೋಣ. ಫಸ್ಟ್ ಏನ್ ಬರಿಬೇಕು ಯಾವಾಗ್ಲೂ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮ್ಗೆ, ಫಸ್ಟ್ ಡೆಫಿನೇಷನ್ ಬರಿಬೇಕು. So let start with the definition. A function f from R to R. ಏನಿದೆ ಆರ್ ಟು ಆರ್? ಸುಮಾರು ಸರಿ ಬರ್ದಿರ್ತೀರಾ, ಯಾರು ಇದುವರೆಗೂ ಓದಿಲ್ಲ ಅವ್ರಿಗೆ ಹೇಳ್ತಾ ಇದೀನಿ. ಇಲ್ಲಿರೋದು ಡೊಮೈನ್, ಇದು ಡೊಮೈನ್, ಇಲ್ಲಿರೋದು ಕೋ ಡೊಮೈನ್. ಸಿಂಪಲ್, ನಮ್ಮ ನಾರ್ಮಲ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ನಾನು ಅವಾಗಿಂದ ಇನ್ಪುಟ್ ಔಟ್ಪುಟ್ ಇನ್ಪುಟ್ ಔಟ್ಪುಟ್ ಅಂತ ಹೇಳ್ತಾ ಇದೀನಿ. ಸ್ವಲ್ಪ ಪಾಲಿಶ್ ಮಾಡಿ ಹೇಳ್ತೀನಿ ಇವಾಗ. Domain to codomain. So domain ಅಂದ್ರೆ ಏನ್ ಇವಾಗ? ಪರ್ಮಿಸಿಬಲ್ ಇನ್ಪುಟ್ಸ್, ಯಾವ ಯಾವ ಇನ್ಪುಟ್ ವ್ಯಾಲ್ಯೂಸ್ ಕೊಡ್ಬೋದು, ಎಲ್ಲಿಂದ ಕೊಡ್ಬೋದು ಇನ್ಪುಟ್ ವ್ಯಾಲ್ಯೂಸ್ ಅಂತ you can give it from real numbers. Codomain ಅಂದ್ರೆ ಏನು? ಔಟ್ಪುಟ್ ಎಲ್ಲ ಬಂದಾಗ ಔಟ್ಪುಟ್ ಯಾವ ಸೆಟ್ ನ ರೆಪ್ರೆಸೆಂಟ್ ಮಾಡುತ್ತೆ ಅದು ಇಲ್ಲಿ ಕೊಟ್ಟಿರ್ತಾರೆ. ಓಕೆ, ಅರ್ಥ ಆಯ್ತಲ್ವಾ? ಡನ್. ಸೊ ಆ function f from R to R ಇವಾಗ ಎಲ್ಲಿಂದ ಎಲ್ಲಿಗೆ ಅಂತ ಗೊತ್ತಾಯ್ತು. ಫಂಕ್ಷನ್ ಹೆಂಗ್ ಕಾಣಿಸುತ್ತೆ? Such that f of x, such that f of x is equal to modulus of x ಓಕೆ, ನಾನಿಲ್ಲಿ R to R ಅಂತ ಕೊಟ್ಟಿದ್ದೀನಿ, ಬಟ್ ಈ f of x modulus of x, ಆ ಎಕ್ಸ್ ಏನು, ಆ ಎಕ್ಸ್ ಏ ನಿಮ್ಮ ಇನ್ಪುಟ್. ಸೊ ಅದು ಎಲ್ಲಿರ್ಬೇಕದು x value? X should belong to R is called as modulus function. ನೋಡಿ, ಚಾನ್ಸ್ ಸಿಕ್ತು, ನೀಟಾಗಿ ಯೂಸ್ ಮಾಡ್ಕೋತಾ ಇದೀನಿ ಬರೆಯೋದನ್ನ, ಕರೆಕ್ಟಾ? Is called as modulus function. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಡೆಫಿನೇಷನ್ ಆಗಿದ ತಕ್ಷಣ ಏನ್ ಮಾಡ್ಬೇಕು ನೀವು? ಫಂಕ್ಷನ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ಬೇಕು, ಕರೆಕ್ಟಾ? ಸೊ ಎಕ್ಸ್ಪ್ಲೈನ್ ಮಾಡೋಣ ಇವಾಗ. ಸೊ ಏನ್ ಮಾಡ್ತೀರಾ? Let y is equal to modulus of x ಅಂತ ತಗೊಳ್ಳಿ. Y is your output, x is your input. So if x is equal to 2, y ಏನಾಗುತ್ತೆ? Y is equal to modulus of 2, positive value ಇದೆ. ಸೊ ಆನ್ಸರ್ ಏನ್ ಬರ್ಬೇಕು? ಪಾಸಿಟಿವ್ ಆಗೇ ಬರ್ಬೇಕು. ನೆಕ್ಸ್ಟ್ ಇದೇ ತರ let x is equal to -2, -2 ತಗೊಂಡ್ರೆ ಏನ್ ಬರುತ್ತೆ? Y is equal to modulus of negative value. Score card ಅಲ್ಲಿ ಯಾವತ್ತಾದ್ರು ನೆಗೆಟಿವ್ ಬರುತ್ತಾ? ಕ್ರಿಕೆಟ್ ಸ್ಕೋರ್ ಕಾರ್ಡ್ ಅಲ್ಲಿ ಬರಲ್ಲ. ಸೊ ಇಲ್ಲಿ ನೆಗೆಟಿವ್ ವ್ಯಾಲ್ಯೂ ಬರಂಗಿಲ್ಲ ಔಟ್ಪುಟ್. ಸೊ ಏನ್ ಮಾಡ್ತೀರಾ ಇಲ್ಲಿ? ಇಲ್ಲೂನು 2ನೇ ಬರುತ್ತೆ. ಓಕೆ, ಎಕ್ಸ್ಪ್ಲನೇಷನ್ ಆಯ್ತು, ಡೆಫಿನೇಷನ್ ಆಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು ನೀವು? ಗ್ರಾಫ್ ಹೋಗ್ಬೇಕು. Let's go to graph. So graph ಅಲ್ಲಿ ಏನ್ ಮಾಡ್ತೀರಾ ಇವಾಗ? ನಾನು ನೀಟಾಗಿ ಸ್ವಲ್ಪ ಈಸಿ ಆಗ್ಲಿ ಅಂತ ನಾನು ಆಲ್ರೆಡಿ ಗ್ರಾಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಕಾಣಿಸ್ತಿದೆ ಅನ್ಸುತ್ತೆ. I have given some output values. X is your input, y is your output. Okay, so x ಏನ್ ತಗೊಂಡ್ರೆ first 0 and 0. So 0 ತಗೊಂಡ್ರೆ 0ನೇ ಔಟ್ಪುಟ್ ಬರುತ್ತೆ. -1 ತಗೊಂಡ್ರೆ ನೆಗೆಟಿವ್ ವ್ಯಾಲ್ಯೂ ಔಟ್ಪುಟ್ ಬರಂಗಿಲ್ಲ, ಸೊ ಪಾಸಿಟಿವ್ 1 ಬಂದಿದೆ. ಇಲ್ಲಿ -2 ತಗೊಂಡ್ರೆ ಅಗೈನ್ 2 ಬರುತ್ತೆ, because positive values output ಇರಬೇಕು. ನೆಕ್ಸ್ಟ್ 1 ತಗೊಂಡ್ರೆ 1, 2 ತಗೊಂಡ್ರೆ 2 ಬಂದಿದೆ. ಓಕೆ, ಈ ಒಂದು ವ್ಯಾಲ್ಯೂಸ್ಗೆ, ಇದೇ ವ್ಯಾಲ್ಯೂಸ್ಗೆ ನಾನು ಗ್ರಾಫ್ ಅಲ್ಲಿ ಏನ್ ಬರುತ್ತೆ ಅಂತ ನೋಡೋಣ. ಸಿಂಪಲ್ ಗ್ರಾಫ್, ನಾನು ರಫ್ ವ್ಯಾಲ್ಯೂಸ್ ತಗೊಂಡಿದ್ದೀನಿ, ಬಟ್ you make sure ನಿಮ್ಮ ಹತ್ರ ಸ್ಕೇಲ್ ಪೆನ್ಸಿಲ್ ಎಲ್ಲ ಇರುತ್ತೆ. So you make sure you take proper values. Okay, so ಇವಾಗ ಫಸ್ಟ್ ಏನ್ ಮಾಡಿದೆ ನಾನು? 0, 0 ಮಾರ್ಕ್ ಮಾಡಿದೆ ಅಲ್ವಾ? ಸೊ 0, 0 ಇಲ್ಲಿ ಬರುತ್ತೆ. ನೆಕ್ಸ್ಟ್ ಏನ್ ಮಾರ್ಕ್ ಮಾಡಬೇಕು? 1, 1 ಮಾರ್ಕ್ ಮಾಡಬೇಕು. ಸೊ 1, 1 ಇಲ್ಲಿ ಬರುತ್ತೆ. ನೆಕ್ಸ್ಟ್ 2, 2 ಮಾರ್ಕ್ ಮಾಡಬೇಕು. ಸೊ ಎಲ್ಲಿ ಬರುತ್ತೆ ಅದು? 2, 2, 2, 2 come somewhere here. ಅದೇ ತರ -1 ತಗೊಂಡ್ರೆ 1 ಬರುತ್ತೆ. ಸೊ -1, 1 ಇಲ್ಲಿದೆ. -2 ತಗೊಂಡ್ರೆ 2 ಬರುತ್ತೆ. -2, 2 ಇಲ್ಲಿದೆ. ಎಲ್ಲ ಜಾಯಿನ್ ಮಾಡ್ಬಿಡಿ. ಈಗ ಎಲ್ಲ ಜಾಯಿನ್ ಮಾಡ್ಬಿಟ್ರೆ this is how your great ಯಾವುದು ಮಾಡ್ಯುಲಸ್ ಫಂಕ್ಷನ್ ಲುಕ್ಸ್. ಕಾಣಿಸ್ತಿದೆ ಅಲ್ವಾ? So this is how your modulus function looks. Graph values ಆಯ್ತು, ಗ್ರಾಫ್ ಆಯ್ತು. ಲಾಸ್ಟ್ ಅಲ್ಲಿ ಏನ್ ಕೇಳಿದ್ದಾರೆ? ಡೊಮೈನ್ ಅಂಡ್ ರೇಂಜ್ ಕೇಳಿದ್ದಾರೆ, ಕರೆಕ್ಟಾ? So now let's go to domain and range. Domain ತುಂಬಾ ಈಸಿ ಡೊಮೈನ್ ಬರೋದು. ಯಾಕೆ? ನಾನು ಸ್ಟಾರ್ಟಿಂಗ್ ಅಲ್ಲೇ ತೋರಿಸ್ದೆ ಒಂದ್ ಕಡೆ ಇನ್ಪುಟ್ ಔಟ್ಪುಟ್ ಅಂತ ಎಕ್ಸ್ಪ್ಲೇನ್ ಮಾಡ್ದೆ, ಕರೆಕ್ಟಾ? ಸೊ ಅಲ್ಲೇ ಇತ್ತು ಡೊಮೈನ್. ಎಲ್ಲಿಂದ ಬರುತ್ತೆ ಇನ್ಪುಟ್ ವ್ಯಾಲ್ಯೂಸ್, ಎಲ್ಲಿಂದ ಕೊಡ್ಬೇಕು ನೀವು, that is your domain. ಏನಂತ ಇತ್ತು? F from R to R ಅಂತಿತ್ತು. ಸೊ ಇನ್ಪುಟ್ ಏನು? ಡೊಮೈನ್. ಡೊಮೈನ್ ಏನಂತ ಬರೀತೀರಾ ಇವಾಗ? Set of real numbers. Next ಏನ್ ಕೇಳಿದ್ರು? ರೇಂಜ್. ನೋಡಿ, ಈ ರೇಂಜ್ ತುಂಬಾ ಕನ್ಫ್ಯೂಷನ್ ಮಾಡ್ಕೋತಾರೆ, ನನಗೆ ಯಾಕೆ ಅಂತ ಇದುವರೆಗೆ ಅರ್ಥ ಆಗಿಲ್ಲ. ಸಿಂಪಲ್ ಐಡಿಯಾ ಕೊಟ್ಬಿಡ್ತೀನಿ.
ಈಗ ಒಂದು ಫಂಕ್ಷನ್ಗೆ ನೀವು ವ್ಯಾಲ್ಯೂಸ್ ಕೊಡ್ತಾ ಇದ್ದೀರಾ, ಎಲ್ಲಾ ಇನ್ಪುಟ್ ವ್ಯಾಲ್ಯೂಸ್ಗೂ ಔಟ್ಪುಟ್ ರೆಡಿ ಮಾಡ್ಕೊಂಡಿದ್ದೀರಾ. ಈ ಔಟ್ಪುಟ್ ಸೆಟ್ ರೆಡಿ ಮಾಡ್ಕೊಂಡಿರ್ತೀರಲ್ಲ, ಅದರಲ್ಲಿ ಒಂದು ಚಿಕ್ಕ ಸೆಟ್ ತಗೋತೀರಾ, ಅದರಲ್ಲಿ ಒಂದು ಸಬ್ಸೆಟ್ ನ ತಗೋತೀರಾ. ಆ ಸಬ್ಸೆಟ್ ಏನೇ ರೇಂಜ್. ಅರ್ಥ ಆಯ್ತಲ್ವಾ? ಔಟ್ಪುಟ್ ಫುಲ್ ಸೆಟ್ ಅಲ್ಲಿ ಒಂದು 5 ನಂಬರ್ ತಗೋತೀರಾ, ಆ 5 ನಂಬರ್ ರೇಂಜ್ ಆಗುತ್ತೆ. ಓಕೆ, ಸೊ ಇಲ್ಲಿ ಏನ್ ಬರುತ್ತೆ ರೇಂಜ್? ಸೊ ನಮ್ ರೇಂಜ್ ಏನ್ ಬರುತ್ತೆ ಇಲ್ಲಿ? ಸಿಂಪಲ್, ನೆಗೆಟಿವ್ ವ್ಯಾಲ್ಯೂಸ್ ಬರಂಗೇ ಇಲ್ಲ, ಕರೆಕ್ಟಾ? ಬಟ್ R to R ಅಂತ ಕೊಟ್ಟಿದ್ದಾರೆ. ಈ ಫಂಕ್ಷನ್ ಅಲ್ಲಿ ನೆಗೆಟಿವ್ ವ್ಯಾಲ್ಯೂಸ್ ಇರಂಗಿಲ್ಲ ಅಂದ್ರೆ ನಂಬರ್ ಲೈನ್ ಅಲ್ಲಿ ಮೈನಸ್ ಇನ್ಫಿನಿಟಿ ಇದೆ, ಪಾಸಿಟಿವ್ ಇನ್ಫಿನಿಟಿ ಇದೆ, ಮಧ್ಯದಲ್ಲಿ 0 ಇದೆ ಅಂದ್ರೆ ಈ ವ್ಯಾಲ್ಯೂಸ್ ಯಾವ್ದು ಬರಂಗಿಲ್ಲ. ಸೊ ಇದಿಷ್ಟನ್ನು ಎಲಿಮಿನೇಟ್ ಮಾಡಿದ್ರೆ ಏನ್ ಉಳಿಯುತ್ತೆ ನಮಗ್ ವ್ಯಾಲ್ಯೂಸ್? ನಮಗ್ 0 ಇನ್ಕ್ಲೂಡ್ ಆಗುತ್ತೆ, ಕಾಮ ಪಾಸಿಟಿವ್ ಇನ್ಫಿನಿಟಿ. ಅಲ್ಲಿ ಓಪನ್ ಬ್ರಾಕೆಟ್ ಬಿಡ್ತೀನಿ because infinity ಇದೆ, ಓಪನ್ ಬ್ರಾಕೆಟ್ ಇರಬೇಕು. ಅರ್ಥ ಆಯ್ತಲ್ವಾ ಇಲ್ಲಿವರೆಗೂ? ಸೊ ಇದಿಷ್ಟನ್ನು ನೀಟಾಗಿ ನೋಡಿ, ನಿಮ್ ಪೇಪರ್ ನಾರ್ಮಲ್ ಪೇಪರ್ ತಗೊಂಡ್ರೆ ನೀವು ಅದ್ ಹೆಂಗಿರ್ಬೇಕು ನಿಮ್ಮ ಆನ್ಸರ್ಸ್ ಅಂದ್ರೆ, ಇಲ್ಲಿ ನೀವು ಡಿಫೈನ್ ಮಾಡಿದ್ರ, ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರ, ಇಲ್ಲಿ ಎಕ್ಸ್ ಅಂಡ್ ವೈ ಕಾಲಮ್ ಇರ್ಬೇಕು, ಇಲ್ಲಿ ಗ್ರಾಫ್ ಇರ್ಬೇಕು, ಇದು ಗ್ರಾಫ್, ಇದು ಎಕ್ಸ್ ಅಂಡ್ ವೈ ಈ ತರ ಬರ್ದಿರ್ತೀನಿ. Okay, next domain and range ಇಲ್ಲೇ ಒಂದ್ ಕಡೆ ಬರೆದ್ರೆ ಆಯ್ತು, ಡೊಮೈನ್ ಅಂಡ್ ರೇಂಜ್. ಓಕೆ, ಈ ತರ ನೀಟಾಗಿ ಒಂದು ಶೀಟ್ ಅಲ್ಲಿ ಬರೀ. ಡನ್. ನೆಕ್ಸ್ಟ್ ಫಸ್ಟ್ ಫಂಕ್ಷನ್ ಮುಗೀತು, ನೆಕ್ಸ್ಟ್ ಫಂಕ್ಷನ್ ಹೋಗೋಣ. Which is the next function? ಯಾವ್ದಿದೆ next function? Score card ಆದ್ಮೇಲೆ ಯಾವ್ದಿದೆ ನೆಕ್ಸ್ಟ್ ನಿಮಗಿರೋದು? Signum function. Signum function ನಾನು ಆಲ್ರೆಡಿ ಡಿಫೈನ್ ಮಾಡಿದೀನಿ, similar to modulus function define ಮಾಡಿದೀನಿ, ಬಟ್ ಏನ್ ಚೇಂಜ್ ಮಾಡಿದೀನಿ ಅಂತ ನೋಡ್ಕೊಳ್ಳಿ. ಇಲ್ಲಿ ಫಂಕ್ಷನ್ ಒಂದ್ ಸ್ವಲ್ಪ ಡಿಫರೆಂಟ್ ಆಗಿ ಕಾಣಿಸ್ತದೆ ನೋಡಿ. F of x is equal to ನಿಮ್ಗೆ ಏನೇನ್ ಔಟ್ಪುಟ್ ಕೊಡುತ್ತೆ ಅಂತ ಹೇಳ್ತಾ ಇದಾರೆ. ಔಟ್ಪುಟ್ ನಾನು ಅವರು 0 ರೆಫರೆನ್ಸ್ ಆಗಿ ತಗೊಂಡಿದ್ದಾರೆ. Okay, so if x is less than 0 ಅಂದ್ರೆ ನಿಮ್ಮ ಇನ್ಪುಟ್ ವ್ಯಾಲ್ಯೂ 0 ಗಿಂತ ಕಡಿಮೆ ಇದ್ರೆ ಔಟ್ಪುಟ್ ಯಾವಾಗ್ಲೂ -1 ಇರುತ್ತೆ. X is equal to 0 ಇದ್ರೆ ಔಟ್ಪುಟ್ ಯಾವಾಗ್ಲೂ 0ನೇ ಇರುತ್ತೆ. X is equal is greater than 0 ಇದ್ರೆ ಔಟ್ಪುಟ್ ಯಾವಾಗ್ಲೂ 1 ಇರುತ್ತೆ. ಸೊ ಇದರಿಂದ ನಿಮಗೆ ಏನ್ ಅರ್ಥ ಆಯ್ತು ಅಂದ್ರೆ, irrespective of the number of inputs I give, outputs ಅಲ್ಲ, irrespective of the number of inputs I give, -1 ಇರ್ಬೋದು, -2 ಕೊಡ್ಬೋದು, -100 ಕೊಡ್ಬೋದು, -1/5 ಕೊಡ್ಬೋದು. ನೆಗೆಟಿವ್ ವ್ಯಾಲ್ಯೂ 0 ಗಿಂತ ಕಡಿಮೆ ಇದೆ ಅಂದ್ರೆ ಒಂದೇ ಔಟ್ಪುಟ್. ಯಾವ್ದು ಔಟ್ಪುಟ್? -1. 0 ಕೊಟ್ಟೆ ಇನ್ಪುಟ್ ಅಂದ್ರೆ ಔಟ್ಪುಟ್ ಏನು? 0ನೇ ಔಟ್ಪುಟ್. 1 ಕೊಟ್ಟೆ, 1.5 ಕೊಟ್ಟೆ, 1.555 ಕೊಟ್ಟೆ, 2.5555 ಕೊಟ್ಟೆ, 2.8888 ಕೊಟ್ಟೆ, ಎಕ್ಸ್ ಗಿಂತ ಜಾಸ್ತಿ ಇದೆ ಅಲ್ವಾ? ಸೊ ಔಟ್ಪುಟ್ ಏನ್ ಬರ್ಬೇಕು? 1 ಬರ್ಬೇಕು. ಸೊ ಇದರಿಂದ ಏನ್ ಅರ್ಥ ಆಗುತ್ತೆ ನಿಮ್ಗೆ? ಎಷ್ಟೇ ಇನ್ಪುಟ್ಸ್ ಕೊಟ್ರು ನಿಮ್ಗೆ ಇರೋದು ಮೂರೇ ಔಟ್ಪುಟ್. ಈ ಮೂರು ಔಟ್ಪುಟ್ ಯಾವ್ದೋ ಒಂದ್ರಲ್ಲಿ ರಿಯಲ್ ಲೈಫ್ ಅಲ್ಲಿ ನೋಡ್ತೀರಾ ನೀವು. ಯಾವ್ದ್ರಲ್ಲಿ ನೋಡ್ತೀರಾ? Traffic Signal ಅಲ್ಲಿ ನೋಡ್ತೀರಾ. ಸೊ ನೀವು Traffic Signal ಜ್ಞಾಪಕ ಇಟ್ಕೊಂಡ್ರೆ ಸಾಕು, ಸಿಗ್ನಮ್ ಫಂಕ್ಷನ್ ಈಸಿಯಾಗಿ ಜ್ಞಾಪಕ ಆಗುತ್ತೆ. ಓಕೆ, ಸೊ ಹೆಂಗಿದು ಕನೆಕ್ಟ್ ಮಾಡ್ಕೊಳ್ಳೋದು? ಸಿಂಪಲ್. ಈಗ ನೆಗೆಟಿವ್ ರೆಡ್ ಕಲರ್ ಇದೆ, ಸೊ ಇದನ್ನ -1 ಅಂತ ತಗೊಳ್ಳಿ. ವೇಟಿಂಗ್ ಇದೇನೋ 0 ಅಂತ ತಗೊಳ್ಳಿ. ಮೂವಿಂಗ್ ಇದು, ಇದನ್ನ ಏನಂತ ತಗೊಳ್ಳಿ? 1 ಅಂತ ತಗೊಳ್ಳಿ. ಇದೇ ನಿಮ್ ಸಿಗ್ನಮ್ ಫಂಕ್ಷನ್. ಇದು ನಂದೇ ಎಕ್ಸಾಂಪಲ್, ಯಾರು ಹೇಳಿಲ್ಲ, ಇದು ನಂದೇ ಎಕ್ಸಾಂಪಲ್ ಇದು. Okay, done. ಇವಾಗ ಡೆಫಿನೇಷನ್ ಬರ್ದಾಗಿದೆ, ಡೆಫಿನೇಷನ್ ನೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ ನಾವು ಸ್ಟೆಪ್ಸ್ ತೋರಿಸ್ಬೇಕು. So let y is equal to f of x, where f of x is a signum function. Signum function.
ಅರ್ಥ ಆಯ್ತಲ್ವಾ? ಸೊ ಸಿಗ್ನಮ್ ಫಂಕ್ಷನ್. ಸೊ ಏನಾಗುತ್ತೆ ಇವಾಗ? If x is equal to, ಇಲ್ಲಿ ಕೊಡ್ತಾ ಇದೀನಿ ವ್ಯಾಲ್ಯೂನ, if x is equal to 2 ಏನಾಗಿದೆ? X is equal to 2 ಅಂದ್ರೆ 2 ಏನು x ಗಿಂತ 0 ಗಿಂತ ಜಾಸ್ತಿ. So x is greater than 0, therefore y is equal to ಏನ್ ಬರುತ್ತೆ value? Y is equal to f of x ಅಂದ್ರೆ ಏನ್ ಬರಬೇಕು? 1 ಬರಬೇಕು. ನೆಕ್ಸ್ಟ್ ಅದೇ ತರ if x is equal to 0, x is equal to 0 ಅಂದ್ರೆ y ಏನಾಗಬೇಕು? Y is equal to 0. Next ಅದೇ ತರ x is equal to -2 ತಗೊಳ್ತೀನಿ. -2 is less than 0. So if x is less than 0, y value ಏನ್ ಬರುತ್ತೆ? -1 ಬರುತ್ತೆ. So as you can see, ನಿಮಗಿರೋದು ಮೂರೇ ಇನ್ಪುಟ್ಸ್. Okay, done. ಇದನ್ನ ನೀಟಾಗಿ ಗ್ರಾಫ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಣ. Our work is done. Next graph. Okay, values ಇದೇ ಬರೆಯೋಣ, ಈಸಿಯಾಗಿ ನಾವೇ ಬರ್ಕೋಬಹುದು. ಇದು ಎಕ್ಸ್ ಅಂತ ಬೇರೆ ಕಲರ್, ಇದನ್ನ ಎಕ್ಸ್ ಅಂತ ತಗೋತೀನಿ, ಇದನ್ನ ವೈ ಅಂತ ತಗೋತೀನಿ. 0, ಎರಡು ನೆಗೆಟಿವ್ ವ್ಯಾಲ್ಯೂ ತಗೋತೀನಿ, ಪಾಸಿಟಿವ್ ವ್ಯಾಲ್ಯೂಸ್ ತಗೋತೀನಿ. 0 ಇದ್ರೆ 0, ನೆಗೆಟಿವ್ ಮೈನಸ್ ಏನೇ ಇದ್ರು -1, -3 ಇದ್ರು -1. ನೆಕ್ಸ್ಟ್ ಪಾಸಿಟಿವ್ ಏನೇ ಇದ್ರು 1 ಬರುತ್ತೆ. ಸೊ ಇಷ್ಟು ಸಾಕು, ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ ಇಷ್ಟು. ಓಕೆ, ಸೊ ಇದು 1 ಬರುತ್ತೆ, ಇದು 1 ಬರುತ್ತೆ. Okay, done. So ಏನ್ ಮಾಡ್ತೀನಿ ಇವಾಗ, ಏನೇನ್ ವ್ಯಾಲ್ಯೂಸ್ ತಗೊಂಡಿದ್ದೀನೋ ಅದನ್ನ ಎಕ್ಸಾಕ್ಟ್ಲಿ ಗ್ರಾಫ್ ಅಲ್ಲಿ ನಾನೇ ಅದನ್ನ ಬರೆಯೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಏನಾಗುತ್ತೆ, 0 ಇದ್ರೆ 0, ಈ ಕಲರ್ ಆಗಲ್ಲ, ಇದು ಕಲರ್ ಆಗಲ್ಲ, ಇದು ಆಗಲ್ಲ, ಅದು ಆಗಲ್ಲ. ಓಕೆ, 0, 0 ಆಯ್ತಾ. ನೆಕ್ಸ್ಟ್ 1 ತಗೊಂಡ್ರೆ ಏನ್ ಬರುತ್ತೆ? ಗ್ರೇಟರ್ ದ್ಯಾನ್ 0 ಇದ್ರೆ 1 ಬರುತ್ತೆ. ನೆಕ್ಸ್ಟ್ 2 ತಗೊಂಡ್ರೆ ಏನ್ ಬರುತ್ತೆ? ಅದು 1 ಬರುತ್ತೆ. 3 ತಗೊಂಡ್ರೆ ಏನ್ ಬರುತ್ತೆ? ಇನ್ಪುಟ್ ಔಟ್ಪುಟ್ ಯಾವಾಗ್ಲೂ 1 ಇರುತ್ತೆ. This is your output, this is your input. Okay, x input, so x axis input. So ಇಲ್ಲಿ ಇನ್ನೊಂದೇನು ಅರ್ಥ ಆಗ್ಬೇಕಂದ್ರೆ, ಫಸ್ಟ್ ನೋಡಿ, ಫಸ್ಟ್ ವ್ಯಾಲ್ಯೂ 0, 0 ಬಂತು. ಎಕ್ಸ್ 0 ಇದ್ದಾಗ, ಎಕ್ಸ್ 0 ಇದ್ದಾಗ ವೈ 0 ಆಗೋಯ್ತು. ಬಟ್ 0.1, 0.2, 0.3, 0.4, 0.5 ಇದೆಲ್ಲ ವ್ಯಾಲ್ಯೂಸ್ಗೂ ಏನಾಗ್ತಿದೆ, ಒಂದು ಗ್ಯಾಪ್ ಕ್ರಿಯೇಟ್ ಆಗ್ತದೆ. ಸೊ ನಾನು ಏನ್ ಮಾಡ್ತೀನಿ ಇವಾಗ, ಇಲ್ಲಿ ಅದನ್ನ ಬರೆಯೋದಕ್ಕಿಂತ ಮುಂಚೆ, ಆ ಸ್ಟ್ರೈಟ್ ಲೈನ್ ನ ಜಾಯಿನ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಒಂದು ಸರ್ಕಲ್ ನ ನೀವು ಬರೆದು ಆ ಸರ್ಕಲ್ ಇಂದ ನೀವು ಈ ಸ್ಟ್ರೈಟ್ ಲೈನ್ ನ ಜಾಯಿನ್ ಮಾಡ್ತೀರಾ. Which tells that ಈ ಗ್ಯಾಪ್ ಏನ್ ಕವರ್ ಆಗಿದೆ, ಆ ಗ್ಯಾಪ್ ಅಪ್ ಏನಾಗಿದೆ, ಅಲ್ಲಿಂದ ವ್ಯಾಲ್ಯೂಸ್ ತಗೊಂಡಿದ್ದೀರಾ. ಸೊ ಆ ಸ್ಟ್ರೈಟ್ ಲೈನ್ ಏನ್ ಹೇಳುತ್ತೆ, straight line tells these are the values, output same ಇರುತ್ತೆ ಫಾರ್ ಆಲ್ ಗಿವನ್ ಇನ್ಪುಟ್ಸ್. ಅದೇ ತರ ನೆಕ್ಸ್ಟ್ ಏನ್ ಮಾಡ್ಬೇಕು, -1 ಬರ್ಬೇಕು. ಇಲ್ಲಿ ನಾವು ಅದ್ ಮಾಡಿದ್ಮೇಲೆ ಗ್ಯಾಪ್ ಮಾಡಿದ್ವಿ, ಇಲ್ಲಿ ಏನಾಗುತ್ತೆ, ಸ್ಟಾರ್ಟಿಂಗ್ ಅಲ್ಲೇ ಗ್ಯಾಪ್ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ಆಸ್ ಯೂಶುವಲ್ ಸರ್ಕಲ್ ಮಾಡ್ಬೇಕು. -1 ಇದ್ರೆ ಏನ್ ಬರುತ್ತೆ, -1. -2 ಕೊಟ್ರೆ ಏನ್ ಬರುತ್ತೆ, -1. -3 ಕೊಟ್ರೆ ಏನ್ ಬರುತ್ತೆ, -1. ಸೊ ಇದನ್ನ ನೀಟಾಗಿ ಜಾಯಿನ್ ಮಾಡಿ. You are all ready.
ಅರ್ಥ ಆಯ್ತಲ್ವಾ? This is your signum function. Next ಏನ್ ಬರಿಬೇಕು ನಾವು? ಡೊಮೈನ್ ಅಂಡ್ ರೇಂಜ್ ಬರಿಬೇಕು, ಕರೆಕ್ಟಾ? ಡೊಮೈನ್ ಅಂಡ್ ರೇಂಜ್ ಬರೆದ್ರೆ ಮುಗೀತು. ಸೊ ಡೊಮೈನ್ ಏನು? ಡೊಮೈನ್ ಆಲ್ರೆಡಿ ಹೇಳಿದೀನಿ ನಾನು, ಅಲ್ಲೇ ಕೊಟ್ಟಿರ್ತಾರೆ. ಸೊ ಡೊಮೈನ್ ಏನಾಗುತ್ತೆ? Real numbers. Range ಏನ್ ಬರುತ್ತೆ? ರೇಂಜ್ ನೋಡಿ, ರೇಂಜ್ ನಾವು ಸಿಂಪಲ್ ಆಗಿ ಟೇಬಲ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಏನ್ ರೇಂಜ್ ಅಂತ, ಕರೆಕ್ಟಾ? ಸೊ ಈ ಟೇಬಲ್ ನೋಡ್ಬಿಟ್ಟು ಹೇಳಿ ನೀವೇ, ರೇಂಜ್ ಏನು? Range is the outputs. So ಏನೇನ್ ಬಂದಿದೆ ಔಟ್ಪುಟ್? ಅಥವಾ 1 ಬಂದಿದೆ, ಅಥವಾ -1 ಬಂದಿದೆ, ಅಥವಾ 0 ಬಂದಿದೆ. ಸೊ ನೀವೇನ್ ಮಾಡ್ಬೇಕು ಇವಾಗ? ರೇಂಜ್ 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 ಏನ್ ಬರೀತೀರಾ ರೇಂಜ್ ನ? ಇವಾಗ ನಮಗ್ ಬಂದಿರೋ ಔಟ್ಪುಟ್ಸ್ ಬರೀರಿ, ಮುಗೀತು. ಸೊ ಏನೇನ್ ಬಂದಿದೆ ನಿಮ್ಗೆ? -1 ಬಂದಿದೆ, 0 ಬಂದಿದೆ, 1 ಬಂದಿದೆ. ಇಲ್ಲಿಗೆ ಸಿಗ್ನಮ್ ಫಂಕ್ಷನ್ ಮುಗೀತು. ಓಕೆ, ಈಸಿ ಇದೆ ಅಲ್ಲ? ಒಂದು ಸ್ಕೋರ್ ಕಾರ್ಡ್, ಇನ್ನೊಂದು Traffic Signal. Okay, next ಯಾವುದು? Last function. Last function ಯಾವ್ದಿರೋದು? Last function ಇರೋದು Greatest Integer Function. ಮಜಾ ಇರುತ್ತೆ ಈ ಫಂಕ್ಷನ್ ಅರ್ಥ ಮಾಡ್ಕೊಳ್ಳೋದಕ್ಕೆ, ಯಾಕಂದ್ರೆ ತುಂಬಾ ಚೆನ್ನಾಗಿದೆ ಕಾನ್ಸೆಪ್ಟ್ ಇದು. Okay, greatest integer function first ಮ್ಯಾಥಮೆಟಿಕಲಿನೇ ಹೇಳ್ಬಿಡ್ತೀನಿ, ಆಮೇಲೆ ಬೇರೆ ಕಾನ್ಸೆಪ್ಟ್ ಅದನ್ನ ನಾನು ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಮ್ಯಾಥಮೆಟಿಕಲಿ ಏನ್ ಹೇಳುತ್ತೆ ಅಂದ್ರೆ ಸಿಂಪಲ್. ಇವಾಗ ಇದು Greatest Integer Function ಅಂತ ಅನ್ಕೊಳ್ಳಿ. ನಾನು ಇನ್ಪುಟ್ಸ್ ಕೊಡ್ತಾ ಇದೀನಿ. ನಾನು ಏನ್ ಇನ್ಪುಟ್ ಕೊಡ್ತೀನ, ಸಪೋಸ್ ಫಸ್ಟ್ ಇನ್ಪುಟ್ ನಾನು ಕೊಟ್ಟೆ ಒಂದು 1.5 ಅಂತ ಕೊಟ್ಟೆ, because inputs are always real numbers. 1.5 input ಕೊಟ್ಟೆ ಅಂತ ಅನ್ಕೊಳ್ಳಿ. ಈ 1.5 ಇನ್ಪುಟ್ ನ ಇದೇನ್ ಮಾಡುತ್ತೆ, 1.5 ಪಾಸಿಟಿವ್ ಇದೆ, 1.5 ಅಲ್ಲಿ ಹೈಯೆಸ್ಟ್ ಇಂಟೀಜರ್ ನ ನಮಗೆ ವಾಪಸ್ ಔಟ್ಪುಟ್ ಆಗಿ ಕೊಡುತ್ತೆ. 1.5 ಕೊಟ್ರೆ ಸೊ ಇಲ್ಲಿಂದ ಏನ್ ಬರುತ್ತೆ ಆಚೆ ಕಡೆ? This is always a integer, ಎಲ್ಲ ಔಟ್ಪುಟ್ಸ್ ಇಂಟೀಜರ್ ಅಲ್ಲೇ ಇರುತ್ತೆ. 1.5 ಕೊಟ್ಟಿದ್ದೀನಿ, ನನಗೆ ಔಟ್ಪುಟ್ 1 ಕೊಡುತ್ತೆ. ಓಕೆ, ಸೊ ತೋರಿಸ್ಬಿಡ್ತೀನಿ ಇಲ್ಲಿ. ಅದು ನಾನು 1.5 ನ ಔಟ್ಪುಟ್ ಕೊಟ್ಟಿದ್ದೀನಿ, ನನಗೆ ಇನ್ಪುಟ್ ಕೊಟ್ಟಿದ್ದೀನಿ, ಸಾರಿ, ಇದೇನ್ ಕೊಡುತ್ತೆ ನನಗೆ? 1 ಕೊಡುತ್ತೆ. ಈಗ ನಂಬರ್ನ ಕಂಪೇರ್ ಮಾಡಿ, 1.5 ಗಿಂತ ಔಟ್ಪುಟ್ ಬಂದಿರೋದು ಕಡಿಮೆ ಇದೆ, ಕರೆಕ್ಟಾ? ನೆಕ್ಸ್ಟ್ 0 ಕೊಡ್ತೀನಿ, 0 ಕೊಟ್ರೆ 0 ಇದೆ. ಇವಾಗ ನೋಡಿ ವ್ಯಾಲ್ಯೂಸ್ ಹೆಂಗಿದೆ, ನೀವ್ ಏನ್ ಕೊಟ್ಟಿದ್ದೀರೋ ಇನ್ಪುಟ್ ಅದಕ್ಕೆ ಔಟ್ಪುಟ್ ಈಕ್ವಲ್ ಆಗಿದೆ. So in greatest integer function ನಿಮ್ಗೆ ಏನ್ ಅರ್ಥ ಆಗ್ಬೇಕು ಅಂದ್ರೆ, either your highest integer, your output will be equal to that number or your output will be less than that number. ಅರ್ಥ ಆಯ್ತಲ್ವಾ ಏನು ಅಂತ Greatest Integer Function? Okay, ಇದನ್ನ ನಾಪ್ಕ ಇಟ್ಕೊಳ್ಳೋದು ಹೆಂಗೆ? ಇದನ್ನ ಯಾವ ಕಾನ್ಸೆಪ್ಟ್ ರಿಯಲ್ ಲೈಫ್ ಅಲ್ಲಿ ಕ್ರಿಯೇಟ್ ಮಾಡ್ಬೋದು, ಕನೆಕ್ಟ್ ಮಾಡ್ಬೋದು ಅಂದ್ರೆ ಲಿಫ್ಟ್ ಕನೆಕ್ಟ್ ಮಾಡ್ಬೋದು. ಏನಕ್ಕೆ ಲಿಫ್ಟ್ ಅಲ್ಲಿ ಕನೆಕ್ಟ್ ಮಾಡ್ಬೋದು ಅಂದ್ರೆ ಸಿಂಪಲ್. ಸಪೋಸ್ ನೀವು ಈಗ ನೀವು ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ. ಓಕೆ, ಇಲ್ಲೇ ಮಾಡ್ತೀನಿ ಅದನ್ನ. ನೀವು ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದೀರಾ, ಇಲ್ಲಿ ಲಿಫ್ಟ್ ಇದೆ, this is your first floor, this is your second floor. ಈಗ ನೀವು ಇಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಕ್ಲಿಕ್ ಮಾಡ್ತೀರಾ, ಇಲ್ಲಿ ನೀವು ಬಂದ್ ಓಪನ್ ಆಯ್ತು ಲಿಫ್ಟ್, ನೀವು ಮೇಲ್ ಹೋಗ್ತಾ ಇದೀರಾ, ಫಸ್ಟ್ ಫ್ಲೋರ್ ಗಿನ್ನ ರೀಚ್ ಆಗಿಲ್ಲ, ಈ ಗ್ಯಾಪ್ ಮಧ್ಯದಲ್ಲಿ ಇದ್ದೀರಾ.
ಓಕೆ, ಸೊ ಗ್ರೌಂಡ್ ಫ್ಲೋರ್ ಇಂದ ನೀವು ಫಸ್ಟ್ ಫ್ಲೋರ್ ಹೋಗೋವರೆಗೂನು ಇಲ್ಲಿ ಒಂದು ತೋರಿಸ್ತಾ ಇರುತ್ತೆ ಗೊತ್ತಾ, ಅದು ಎಲ್ಲಿದೆ ಅಂತ. ಅದು ಇನ್ನ ಗ್ರೌಂಡ್ ಅಂತಾನೆ ತೋರಿಸ್ತಾ ಇರುತ್ತೆ, ಬಟ್ ವಿತ್ ಆರೋ. ಹೋಗ್ತೀರಾ? ಇದನ್ನ ಗ್ರೌಂಡ್ ಅಂತಾನೆ ತೋರಿಸ್ತಾ ಇರುತ್ತೆ, ಗ್ರೌಂಡ್ 0.1, ಗ್ರೌಂಡ್ 0.2, ಗ್ರೌಂಡ್ 0.3 ಅಂತ ತೋರ್ಸಲ್ಲ. ಎಲ್ಲಿವರೆಗೂ ಗ್ರೌಂಡೇ ತೋರಿಸುತ್ತೆ? Until you reach the first floor. Lift ಹೋಗಿ ಫಸ್ಟ್ ಫ್ಲೋರ್ ಅಲ್ಲಿ ನಿಂತು ಓಪನ್ ಆಗೋವರೆಗೂ ಗ್ರೌಂಡ್ ಅಂತಾನೆ ತೋರಿಸ್ತಾ ಇರುತ್ತೆ. ಈಗ ಗ್ರೌಂಡ್ ಬಂದು 0 ಅಂತ ತಗೊಳ್ಳಿ, 0 ಫ್ಲೋರ್ ಅಲ್ವಾ ಗ್ರೌಂಡ್ ಅಂದ್ರೆ. ಸೊ ಅರ್ಥ ಏನು? When you are standing in between, ಯಾರ್ಯಾರ ಮಧ್ಯೆ ನಿಂತಿದ್ದೀರಾ ನೀವು? When you are standing in between the ground and the first floor, output ಏನ್ ತೋರಿಸ್ತಾ ಇರುತ್ತೆ ಆಚೆ ಕಡೆ? It is always showing you 0. This is a greatest integer function. ಯಾಕೆ? ನೀವು ಏನೇ ವ್ಯಾಲ್ಯೂ ಕೊಟ್ಟರು, irrespective of the value, 0.1, 0.2, 0.8, 0.999 ಆದ್ರೂ ಅದೇನ್ ಕೊಡ್ತಾ ಇದೆ? ಇಂಟೀಜರ್ ಕನ್ವರ್ಟ್ ಮಾಡ್ತಾ ಇದೆ. ಆ ಇಂಟೀಜರ್ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ? ಕಡಿಮೆ ಇದೆ. ಸೊ ಲಿಫ್ಟ್ ನ ನಾಪ್ಕ ಇಟ್ಕೊಂಡ್ರೆ ನೀವು ಗ್ರೇಟೆಸ್ಟ್ ಇಂಟೀಜರ್ ಫಂಕ್ಷನ್ ನಾಪ್ಕ ಇಟ್ಕೋಬಹುದು. ಓಕೆ, ಅಂಡ್ ಅವಾಗಿಂದ ನಾನು ಪಾಸಿಟಿವ್ ತಗೋತಾ ಇದ್ದೀನಿ, ನೆಗೆಟಿವ್ ಒಂದು ಅರ್ಥ ಮಾಡ್ಕೊಳ್ಳೋಣ, we are good to go. Okay, so negative ಅಲ್ಲಿ ಏನು ಅರ್ಥ ಮಾಡ್ಕೋಬೇಕು ನೀವು? ಇದರಲ್ಲಿ ಪಾಸಿಟಿವ್ ಅಲ್ಲಿ ನೀಟಾಗಿ ಅರ್ಥ ಆಗೋಯ್ತು. ನೆಗೆಟಿವ್ ಅಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ನೀವು? ಸಿಂಪಲ್, ನಂಬರ್ ಲೈನ್ ಇದೆ ಅಂದ್ರೆ ರೈಟ್ ಸೈಡ್ ಅಲ್ಲಿ ನೀವು ಏನ್ ವ್ಯಾಲ್ಯೂಸ್ ತಗೊಂಡ್ರು the values are increasing, 1 2 3 increase ಆಗ್ತದೆ. ಅದೇ ನೀವು ಲೆಫ್ಟ್ ಸೈಡ್ ಬಂದಾಗ -1 -2 ತಗೊಂಡಾಗ compare to -1 -2 is much more lesser. ಇಲ್ಲಿ ಜಾಸ್ತಿ ಆಗ್ತಿರುತ್ತೆ, ಅಲ್ಲಿ ಕಡಿಮೆ ಆಗ್ತಿರುತ್ತೆ. ಓಕೆ, ಸೊ ಇದರಿಂದ ಏನ್ ಗೊತ್ತಾಗ್ಬೇಕು ನಿಮ್ಗೆ? ಸಪೋಸ್ ನಿಮ್ಗೆ ಯಾವ್ದೋ ಒಂದು ನೆಗೆಟಿವ್ ವ್ಯಾಲ್ಯೂ ಬಂತು, if X is equal, ನೀಟಾಗಿ ಬರಿತೀನಿ, ನಿಮ್ಗೆ ಯಾವ್ದೋ ಒಂದು ನೆಗೆಟಿವ್ ವ್ಯಾಲ್ಯೂ ಕೊಟ್ರಿ, ಏನಂತ ಕೊಡ್ತೀರಾ? X is equal to -1.5 ಅಂತಾನೆ ಕೊಡ್ತೀರಾ ಅಂತ ಅನ್ಕೊಳ್ಳಿ. ಇದು ಇನ್ಪುಟ್ ಇದ್ರೆ ಗ್ರೇಟೆಸ್ಟ್ ಇಂಟೀಜರ್ ಫಂಕ್ಷನ್ ಯೂಶಲಿ ಏನ್ ಕೊಡ್ಬೇಕು? ಇದಕ್ಕಿಂತ ಕಡಿಮೆ ಇರೋ ನಂಬರ್, ಸೊ -1 ಕೊಡ್ಬೇಕು ಅಂತ ನಾವು ಬರೆಯಂಗಿಲ್ಲ. ಇದಕ್ಕಿಂತ ಕಡಿಮೆ ಇರೋ ನಂಬರ್ ಯಾವ್ದು? -1.5 ಗಿಂತ. Your output is always -2. ಯಾಕೆ ಹಿಂಗಾಯ್ತು? ನಾನು ಹೇಳ್ದೆ, ನಂಬರ್ ಲೈನ್ ಪ್ರಕಾರ ಈ ಕಡೆ ಇರೋ ವ್ಯಾಲ್ಯೂಸ್ ಕಡಿಮೆ ಆಗ್ತಾ ಹೋಗುತ್ತೆ, ಈ ಕಡೆ ಇರೋ ವ್ಯಾಲ್ಯೂ ಜಾಸ್ತಿ ಆಗ್ತಾ ಹೋಗುತ್ತೆ. -2 is greater than -1. ಅರ್ಥ ಆಗ್ತಿದೆ ಅಲ್ವಾ? ಅದಕ್ಕೆ ಇದು ವರ್ಕ್ ಆಗುತ್ತೆ. ಓಕೆ, ಈಗ ನಿಮ್ಗೆ ಏನೇನ್ ಅರ್ಥ ಆಗಿದೆ ಅದನ್ನ ನೀಟಾಗಿ ಇವಾಗ ಆನ್ಸರ್ ಬರಿ. ಇಷ್ಟೊತ್ತು ನಾನು ಕಾನ್ಸೆಪ್ಟ್ ಹೇಳಿದ್ದು, ಆನ್ಸರ್ ಅಲ್ಲಿ ಏನ್ ಬರಿಬೇಕು? ಸಿಂಪಲ್, ಗ್ರೇಟೆಸ್ಟ್ ಇಂಟೀಜರ್ ಫಂಕ್ಷನ್ ಹೆಂಗ್ ಕಾಣಿಸುತ್ತೆ? Let y is equal to ಹೆಂಗ್ ಕಾಣಿಸುತ್ತದೋ greatest integer function. So values ಕೊಡ್ತಾ ಹೋಗಿ. If x is equal to 0.1, y is equal to greatest integer function of 0.1, ಇದಕ್ಕಿಂತ ಕಡಿಮೆ ಇರೋ ಇಂಟೀಜರ್ ಕೊಡಬೇಕು, so 0. Next, if x is equal to 1.7, y is equal to greatest integer function of 1.7, ಇದಕ್ಕಿಂತ ಕಡಿಮೆ ಇರೋ ಇಂಟೀಜರ್ ಕೊಡಬೇಕು, 1. X is equal to -1.9, y is equal to minus of greatest integer function -1.9. ಏನ್ ಕೊಡುತ್ತೆ? ಇದಕ್ಕಿಂತ ಕಡಿಮೆ ಇರೋ ಇಂಟೀಜರ್ ಯಾವುದು? ನೆಗೆಟಿವ್ ಇದೆ. ಕಡಿಮೆ ಇರೋದು ಅಂದ್ರೆ ನೆಕ್ಸ್ಟ್ ಇಂಟೀಜರ್ ಹೋಗ್ಬೇಕು, ಸೊ ಇದು -2 ಕೊಡುತ್ತೆ.
ಅರ್ಥ ಆಯ್ತಲ್ವಾ ಎಲ್ರಿಗೂ? ಓಕೆ, ನಾವು let's go to the graph. ಈಗ ಗ್ರಾಫ್ ನಾನು ಏನ್ ಮಾಡ್ತೀನಿ ಅಂದ್ರೆ, ಸಿಂಪಲ್ ಆಗಿ ಅರ್ಥ ಆಗೋದಕ್ಕೆ ನಾನು ಇದನ್ನ ಒಂದ್ ಸ್ವಲ್ಪ ಒಂದು ರೇಂಜ್ ಅಲ್ಲಿ ಬರೆಯೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಇನ್ಪುಟ್ ಔಟ್ಪುಟ್. ಇನ್ಪುಟ್ ಏನ್ ಮಾಡ್ತೀನಿ, ಸಪೋಸ್ ನಿಮ್ಮ ಇನ್ಪುಟ್ ಎಕ್ಸ್ ಅಕಸ್ಮಾತ್ ಝೀರೋಗಿಂತ ಲೆಸ್ ದನ್ ಅಥವಾ ಈಕ್ವಲ್ ಆಗಿದ್ರೆ, ಝೀರೋಗೆ ಈಕ್ವಲ್ ಇದ್ರೆ ಝೀರೋ ಬರುತ್ತೆ, ಇದು ಬೇಡ. ಹಂಗಂದ್ರೆ ಝೀರೋಗಿಂತ ಲೆಸ್ ದ್ಯಾನ್ ಇದ್ದು 1ಗಿಂತ ಕಡಿಮೆ ಇದ್ರೆ ಏನ್ ಬರುತ್ತೆ ಔಟ್ಪುಟ್? ಏನ್ ಬರುತ್ತೆ? It is 0, ಕರೆಕ್ಟಾ? ಅದೇ next 1 less than x less than or equal to 1, next less than 2 ಇದ್ರೆ ಅಲ್ಲಿವರೆಗೂ ಏನ್ ಬರುತ್ತೆ ಔಟ್ಪುಟ್? 1 ಬರುತ್ತೆ. ನೆಕ್ಸ್ಟ್ ಅದೇ ತರ ಏನ್ ಮಾಡ್ತೀನಿ ಇವಾಗ, -1 less than or equal to x, next less than -2. ಅದನ್ನ ಉಲ್ಟಾ ಬರಿಬೇಕು ಆಕ್ಚುಲಿ, ಇದು ಡೈರೆಕ್ಟ್ ಆಗಿ ವರ್ಕ್ ಆಗಲ್ಲ. ಓಕೆ, -2 ಅಲ್ವಾ, ಕಡಿಮೆ ಇರೋದು -2 ಅಲ್ವಾ? So -2 less than or equal to x less than -1. ಇಲ್ಲಿದ್ದಾಗ ಈ ರೇಂಜ್ ಅಲ್ಲಿ ಇದ್ದಾಗ ನಂಬರ್ಸ್ ಎಲ್ಲಿ ಬರುತ್ತೆ? -2 -1 ಮಧ್ಯ ಇದೆ ಅಂದ್ರೆ ಎಲ್ಲಿ ಬರ್ಬೇಕು ನಂಬರ್ಸ್? -2 ಬರುತ್ತೆ. ಓಕೆ, ನೆಕ್ಸ್ಟ್ ಅದೇ ತರ 4 ನಂಬರ್ ಆಯ್ತಾ, ಸಾಕು, ಇಷ್ಟಿದ್ರೆ ಸಾಕು, ನಾವು ಈಸಿಯಾಗಿ ಗ್ರಾಫ್ ಮಾಡ್ಬೋದು. ಸೊ ಗ್ರಾಫ್ ಏನಾಗುತ್ತೆ ಅಂತ ನೋಡೋಣ ಇವಾಗ. ಸೊ ಸಿಂಪಲ್ ಗ್ರಾಫ್ ಏನಾಗುತ್ತೆ ಇವಾಗ, ಎಕ್ಸ್ 0 ಇದ್ದಾಗ, ಎಕ್ಸ್ 0 ಇದ್ದಾಗಿಂದ ಹಿಡಿದು, ಎಕ್ಸ್ 0 ಇದ್ದಾಗಿಂದ ಹಿಡಿದು, ಇದು 0 ಎಲ್ಲಿದೆ, ಎಕ್ಸ್ 0 ಇದ್ದಾಗಿಂದ ಹಿಡಿದು ಇಲ್ಲಿಂದ 0.1, 0.2, 0.3, 0.4, 0.5, 0.6, 0.7, 0.8, 0.99999 ಅಲ್ಲಿವರೆಗೂ 0ನೇ ಕೊಡುತ್ತೆ. ಸೊ ಅದನ್ನ ನಾನು ಡೈರೆಕ್ಟ್ ಆಗಿ ಅಲ್ಲೇ ಮಾರ್ಕ್ ಮಾಡ್ತಾ ಇದೀನಿ. ಅರ್ಥ ಆಯ್ತಲ್ವಾ? ಓಕೆ, ನೆಕ್ಸ್ಟ್ ಇವಾಗ 1 ಬಂತು. 1 ಬಂದ ತಕ್ಷಣ ಎಲ್ಲಿಗೆ ಹೋಗುತ್ತೆ? 1 ಬಂದ ತಕ್ಷಣ ಡೈರೆಕ್ಟ್ ಆಗಿ ಔಟ್ಪುಟ್ 1 ಕೊಡುತ್ತೆ, because ಅದಕ್ಕಿಂತ ಕಡಿಮೆ ಇರೋದು ಅಥವಾ ಅದಕ್ಕೆ ಈಕ್ವಲ್ ಇರ್ಬೋದು. ನೆಕ್ಸ್ಟ್ ಅಲ್ಲಿಂದ ಹಿಡಿದು 1.1, 1.2, 1.3, 1.4, 1.5, 1.6, 1.8, 1.99999 ಅಲ್ಲಿವರೆಗೂ ಎಲ್ಲಿರುತ್ತೆ ಔಟ್ಪುಟ್ಸು? ಅಲ್ಲಿವರೆಗೂ ಔಟ್ಪುಟ್ 1 ಕೊಡುತ್ತೆ. ನೀಟಾಗಿ ಅರ್ಥ ಆಗ್ಲಿ ಅಂತ ಅರೇಂಜ್ ಮಾಡಿದೆ ಅಷ್ಟೇ. ಇಲ್ಲಿಂದ 2 ಹೋಗೋವರೆಗೂ ಅದೇ ಇರುತ್ತೆ. ನೆಕ್ಸ್ಟ್ 2 ಹೋಗಿದ ತಕ್ಷಣ ಎಲ್ಲಿ ಹೋಗುತ್ತೆ? 2 ಹೋಗಿದ ತಕ್ಷಣ ಮೇಲೆ ಹೋಗುತ್ತೆ. ಇಲ್ಲಿಂದ ಇದು ಎಲ್ಲಿಗೆ ಎಂಡ್ ಆಗುತ್ತೆ? ಸಪೋಸ್ ನಾನು ಎಕ್ಸ್ಟೆಂಡ್ ಮಾಡಿ ಇದು 3 ಇದೆ ಅಂದ್ರೆ 2.999 ವರ್ಗೂನು ಹಂಗೆ ಇರುತ್ತೆ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ವಾಪಸ್ ಕೆಳಗಡೆ ಬರೋಣ, ಇದೇ ಇಂಪಾರ್ಟೆಂಟ್. ಈಗ 0 ಇಂದ -0.1, -0.2, -0.3, -0.4, -0.5, -0.6, -0.7 ಅದೆಲ್ಲದಕ್ಕೂ ವ್ಯಾಲ್ಯೂ ಏನ್ ಬರುತ್ತೆ? ಇಲ್ಲಿರೋ ವ್ಯಾಲ್ಯೂಸ್ಗೆಲ್ಲಾನು 1 ಬರುತ್ತೆ. ಸೊ ನಾನು ಗ್ಯಾಪ್ ಇಲ್ಲೇ ಬರ್ದು ಬಿಡ್ತೀನಿ. ಇಲ್ಲಿ ಬರ್ದು ಇಲ್ಲಿಂದ ಈ ತರ -1 ವರೆಗೂ ಡ್ರಾ ಮಾಡ್ತೀನಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್ -1.1, -1 ಪಾಯಿಂಟ್ ಅದಕ್ಕೆಲ್ಲ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ 2 ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಓಕೆ, ಇಲ್ಲಿರೋ ವ್ಯಾಲ್ಯೂಸ್ ಅಂದ್ರೆ -1 ಆದ್ಮೇಲಿಂದ -1 -1 ಬರುತ್ತೆ. ಅಲ್ಲಿಂದ 1.1, 1.2 ಈ ವ್ಯಾಲ್ಯೂಸ್ ಎಲ್ಲಾನು ಎಲ್ಲಿಂದ ಎಲ್ಲಿವರೆಗೂ ಬರುತ್ತೆ? -1.999 ವರ್ಗೂನು ಈ ತರ ಬರುತ್ತೆ. ಸೊ this is ಯಾರ್, ಯಾವ ತರ ಇದೆ? ಇದು ಒಂದು ಸ್ಟೆಪ್ಸ್ ತರ ಇದೆ ಅಲ್ವಾ? This is your greatest integer function. Correct ಆಗಿ ಸ್ಟೆಪ್ಸ್ ಕಾಣಿಸ್ತಿದೆ ಅಲ್ವಾ?
ಹಾ, ಕಾಣಿಸ್ತಿದೆ. So this is your greatest integer function. Last part ಏನ್ ಬರಿಬೇಕು ಇವಾಗ ನೀವು? ಡೊಮೈನ್ ಬರಿಬೇಕು. ಡೊಮೈನ್ ನಾನು ಸದ್ಯಕ್ಕೆ ಇಲ್ಲೇ ಬರ್ದಿರ್ತೀನಿ. Domain is always real numbers. Range ಏನು? ನೀವು ಏನೇ ಇನ್ಪುಟ್ ಕೊಟ್ರು irrespective of positive or negative ನಿಮಗೆ ಇಂಟೀಜರ್ ಆಚೆಗಡೆ ಬರ್ತಾ ಇದೆ, ಕರೆಕ್ಟಾ? -1.5 ಕೊಟ್ಟೆ, -2 ಬಂತು. -2 is what? It is a integer. So your range is also ಏನು? ಈ ಸರಿ ನೀವು ರಿಯಲ್ ನಂಬರ್ಸ್ ಅಂತ ಬರೆಯಂಗಿಲ್ಲ, ಏನ್ ಬರಿಬೇಕು ಈ ಸರಿ ನೀವು? ಇಂಟೀಜರ್ಸ್ ಅಂತ ಬರಿಬೇಕು. ಅರ್ಥ ಆಯ್ತಲ್ವಾ? ಇಲ್ಲಿಗೆ 5 marks question, 39th question, 5 marks ಹೆಂಗ್ ತೆಗಿಯೋದು, ಅದ್ರಲ್ಲಿ ಏನೇನ್ ಇರ್ಬೇಕು ಎಲ್ಲ ಆಗಿದೆ. ಎಲ್ಲ ಮೂರು ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಮೂರು ಅರ್ಥ ಆಗಿದ್ರೆ ದಯವಿಟ್ಟು ನೆಕ್ಸ್ಟ್ ನನ್ನ ವಿಡಿಯೋಸ್ ನೋಡ್ಬೇಕು ಅಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಚೆನ್ನಾಗಿತ್ತು, ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಒಂದು ಐದಾರು ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಯಾಕಂದ್ರೆ ಈಗ ಆಕ್ಚುಲಿ ಬೇಕಿದೆ ನಿಮ್ಗೆ, ಕರೆಕ್ಟಾ? ಸೊ ಆದಷ್ಟು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವೆರಿ ಶಾರ್ಟ್ಲಿ ನಾನು 1st PU Instagram ಅಲ್ಲಿ ಈಸಿಯಾಗಿ ಹೆಂಗೆ ಕನ್ವೆ ಆಗೋದು, ಜಸ್ಟ್ 30 ಸೆಕೆಂಡ್ಸ್ ಅಲ್ಲಿ ಎಲ್ಲ ಕಾನ್ಸೆಪ್ಟ್ ಹೆಂಗ್ ಕ್ಲಿಯರ್ ಮಾಡೋದು ಅದ್ರ ಮೇಲೂ ಫೋಕಸ್ ಮಾಡ್ತೀನಿ. ಸೊ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಓಪನ್ ಆಗುತ್ತೆ. ಅಲ್ಲಿವರೆಗೂ stay tuned for watching my upcoming videos. Notification bell icon press ಮಾಡಿರಿ, ಸೊ that ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಸಿಗುತ್ತೆ. ಇದೇ ತರ ನೆಕ್ಸ್ಟ್ ರಿಲೇಷನ್ ಅಂಡ್ ಫಂಕ್ಷನ್ ಆಯ್ತು, ನೆಕ್ಸ್ಟ್ ಅಪ್ಕಮಿಂಗ್ ಚಾಪ್ಟರ್ಸ್ ಯಾವ್ದು ಬೇಕು ನಿಮಗೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅಥವಾ ನಂದೊಂದು ಆರ್ಡರ್ ಇದೆ, ನಾನು ಅದನ್ನೇ ಫಾಲೋ ಮಾಡ್ತೀನಿ. Okay, until the next video, take care. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಅಂಡ್ ನಿಮ್ಗೆ ಏನ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.